Hi friends, welcome back to another vlog. So ಇವತ್ತೇನಪ್ಪ special, ಏನಿದು ಈ ಥರ ಪಾತ್ರೆಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೋದು. ಇದು ಬಂದು ವೇಸ್ಟ್ ಅಂದರೆ ಯೂಸ್ಲೆಸ್ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಯೂಸ್ ಮಾಡಿ ಅದು ಕ್ವಾಲಿಟಿ ಎಲ್ಲ ಕಳ್ಕೊಂಡ್ಮೇಲೆ ಇದನ್ನು ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಸೊ ಇದು ಏನಕ್ಕೆ ಎತ್ತಿಟ್ಕೊಂಡಿದ್ದೀನಿ ಅಂತಂದರೆ ಪ್ರೆಸ್ಟೀಜಲ್ಲಿ ಆಫರ್ಸ್ ನಡೀತಾ ಇದೆ. ಈ ಥರ ಒಂದು ಕಡಾಯಿ ಮತ್ತು ಕುಕ್ಕರು, ಮಿಕ್ಸಿ ಮತ್ತು ಈ ಥರ ಕೆಲವೊಂದು ತವಾ, ಈ ಥರ ಐಟಮ್ಸ್ನೆಲ್ಲ ಅವರು ತೆಗೆದುಕೊಂಡು ಒಂದೊಂದು ಪೀಸ್ಗೆ ನೆಕ್ಸ್ಟ್ ಇನ್ನೊಂದು ಪೀಸು ಹೊಸದು ಕೊಟ್ಟು ಆಫರ್ ಹಾಕ್ಕೊಡ್ತಾರೆ. ಆಫರ್ ಅಂದರೆ ರಿಟರ್ನ್ ಮಾಡಿಕೊಂಡು ನಂತರ ಅದ್ರ ಮೇಲೆ ಡಿಸ್ಕೌಂಟ್ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ತುಂಬ ದಿವಸದಿಂದ ನಾನು ಈ ಒಂದು ಕುಕ್ಕರ್ನ ಬೈ ಮಾಡ್ಕೊಳ್ಬೇಕು ಅಂತ ಅಂತ ಹೇಳಿ ತುಂಬ ದಿವಸದಿಂದ ವೆಯ್ಟ್ ಮಾಡಿಕೊಂಡು ಆ ಒಂದು ಇದನ್ನೆಲ್ಲ ಎತ್ತಿಟ್ಕೊಂಡಿದ್ದೆ. ಸೊ ಆಫರ್ ನಡೀತಾ ಇರೋದ್ರಿಂದ ಹಾಗಾಗಿ ಕೊಡೋಣ ಅಂತ ಹೇಳಿ ಇಲ್ಲಿ ಫಸ್ಟು ಬಂದು ವಿಚಾರಿಸ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೆ.
ಇದು ಇಂಡಾಲಿಯಮ್ಮ ಅಥವಾ ಸ್ಟೀಲ್?
ಏನೇನೆಲ್ಲ ಐಟಮ್ಸ್ ಇದೆ, ಯಾವ ಥರ ತೆಗೆದುಕೊಳ್ಬೇಕು ಅಂತ ಫಸ್ಟು ಹೈರಿ ಐಡಿಯಾ ಮಾಡಿಕೊಂಡು ನಂತರ ಆಮೇಲೆ ತೆಗೆದುಕೊಳ್ಳೋಣ ಅಂತ ಹೇಳಿ ಇಲ್ಲಿ ಬಂದು ಎಲ್ಲ ವಿಚಾರಿಸ್ಕೊಳ್ತಿದ್ವಿ.
ಸಾಕು, ಇರಲಿ ಇರಲಿ, ಪರವಾಗಿಲ್ಲ.
ಎಷ್ಟು ಲೀಟರ್ಗೆ ಕುಕ್ಕರ್ಗೆ ಎಷ್ಟು ಅಮೌಂಟು ಅಂತ ಹೇಳಿ, ಯಾವ ಥರದ್ದು ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿ ನೋಡ್ತಾ ಇದ್ವಿ.
ಇನ್ನು ಅದರಲ್ಲಿ ಫೈವ್ ಬೇಕಂದರೆ ಫೈವ್ ಲೀಟರ್ ಸಿಗುತ್ತೆ. ಈ ಥರ ಬರುತ್ತೆ ಫೈವ್ ಲೀಟ್ರ್.
ನಂಗೆ ಈ ಥರ ಬೇಡ ಸರ್, ಇದು ತೊಗೊಂಡು ನನಗೆ ಇದು ಬೇಡ. ಬರೀ ಮಾಮೂಲಿ ಇದಿದ್ರೆ ಸರಿ ಸಾಕು.
ಇದೇನೆ ಸಾಲಿಡ್ ಬಾಡಿ ಅಂದರೆ ಇದೇನೆ,
ಸಾಲಿಡ್ ಬಾಡಿ. ಹಾಂ,
ಒಂದು ಲೀಟ್ರದೆಲ್ಲ ಬೇಕಾ?
ಥಿಕ್ನೆಸ್ ಜಾಸ್ತಿ.
ಒಂದು
ಎರಡು
ಅದಂದರೆ ಅಡಿಷ್ನಲ್
ಲೀಟ್ರದ್ದು ಬೇಡ
ಲೀಟ್ರು.
ಸ್ಟ್ಯಾಂಡಿಂಗ್ ಪ್ಲೇಸ್.
ನನಗೆ, ಐದು ಲೀಟ್ರ್ ಒಂದು ಬೇಕು, ಚಿಕ್ಕದೊಂದು ಬೇಕು ತೊಗೊಂಡ್ರೆ.
ಹಾಂ, ಚಿಕ್ಕದು ಎಷ್ಟು ಲೀಟ್ರು?
ಅದೇ ಇದು ಚಿಕ್ಕದು ಈ ಥರದ್ದು.
ಚಿಕ್ಕದು two litre, three point five, three litre.
ಇದೆಷ್ಟು ಸರ್ ಇದು?
ಅದು ತ್ರೀ ಲೀಟರ್ ಬರುತ್ತೆ. ಸೊ ಎಮ್ ಆರ್ ಪಿ ಬಂದು ತ್ರೀ ತೌಸಂಡ್ ನೈನ್ ಏಯ್ಟಿ ಇದೆ. ಓಲ್ಡ್ ಬೈಬ್ಯಾಕ್ ಮಾಡಿಕೊಂಡ್ರೆ ಟೂ ತೌಸಂಡ್ ಸೆವೆನ್ ಸಿಕ್ಸ್ಟಿ ಆಗುತ್ತೆ.
ಸರ್, ಇದೆಲ್ಲ ಚೆನ್ನಾಗಿರುತ್ತಾ ಈ ಥರ?
ಹಾಂ, ಸ್ಪಿಲ್ಲೇಜ್ ಕಂಟ್ರೋಲ್ ಅದರಲ್ಲೂ ಇರುತ್ತೆ, ಚೆನ್ನಾಗಿರುತ್ತೆ.
ಅಲ್ಲ, ಇದು
ಇನ್ನರ್ ಲಿಡ್ ಅಷ್ಟೇ. ಕಾನ್ಸೆಪ್ಟ್ ಯೂಸ್ ಮಾಡಿದರೆ ಓಕೆ.
ಅದೇ ನಾವು ಯೂಸ್ ಮಾಡ್ಬೇಕಾದ್ರೆ
ಅದು ಯೂಸ್ ಮಾಡಿದರೆ ಈಸಿ ಅನ್ಸುತ್ತೆ ಅಂತ.
ಬಿಗ್ನಿಂಗ್ ಎಲ್ಲ ಯೂಸ್ ಮಾಡಿದ್ದೀರಾ ಅಂದರೆ ಓಕೆ ಅಷ್ಟೇ. ಈಗ ಮತ್ತೆ ಹೊಸ್ದಾಗಿ ಯೂಸ್ ಮಾಡ್ತೀರಾ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ.
ಅದನ್ನೇ ಇನ್ನಿಂದ ಮಾಮೂಲಿ ಅದು ಇದನ್ನ ಶೇಪ್ ನೋಡ್ಕೊಳ್ಳೋದು, ಇದು ಮಾಡ್ಕೊಳ್ಳೋದು ಅಷ್ಟೇ. ಇದೆಲ್ಲ ಏನು?
ಸರ್, ಈ ಥರ ಏನು ಮಾಡೋದು?
ಇದೆಲ್ಲ ಏನು ಸರ್? ಇದು ಯಾವ ಥರ?
ಇದು ಅಲ್ಯೂಮಿನಿಯಂಗೆ ಹಾರ್ಡ್ ಅನೋಡೈಸ್ ಕೋಟಿಂಗ್ ಇರುತ್ತೆ. ಇದು ಫ್ಲಿಪ್ ಆನ್ ಅಂತ ಈಸಿ ಲಾಕಿಂಗ್ ಇರುತ್ತೆ.
ಹಾಂ ಹಾಂ
ಇಷ್ಟೇ, ಈಸಿ ಲಾಕಿಂಗ್.
ಅಲ್ಯೂಮಿನಿಯಮ್ ಇದು?
ಅಲ್ಯೂಮಿನಿಯಂಗೆ ಹಾರ್ಡ್ ಅನೋಡೈಸ್.
ಅಂದರೆ ಇದು ಹೋಗುತ್ತಾ, ಕೋಟೆಡ್ ಹೋಗುತ್ತಾ ಒಳಗಡೆ?
ಇದು ಅಂದರೆ ನಾನ್ ಸ್ಟಿಕ್ ಥರ, ಹಾರ್ಡ್ ಅನೋಡೈಸಿಂಗ್ ಅಷ್ಟೇ. ಇದು ನಾನ್ ಸ್ಟಿಕ್ ಥರ. ಹೆಲ್ತ್ಗೆಲ್ಲ ಏನು ಇಶ್ಯೂಸ್ ಇಲ್ಲ.
ಇಲ್ಲಿಗೆ ಮೊದಲಿಗೆ ಬಂದು ನಾನು ಸ್ವಲ್ಪ ಕುಕ್ಕರ್ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೆ.
ಇದು ಬೇಡ ಅಂದರೆ ಇದರಲ್ಲಿ
ಕುಕ್ಕರು ನನಗೆ ಒಂದು ಎರಡು ಕುಕ್ಕರ್ ಬೇಕಿತ್ತು.
ಅದು ವಿಷಲ್ ಇರುತ್ತಾ?
ಒಂದು ಫೈವ್ ಲೀಟರ್ಸ್ದು, ಒಂದು ತ್ರೀ ಲೀಟರ್ಸ್ದು ಬೈ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ.
ಅಂದರೆ ಬರೀ ಇಷ್ಟೇ ಲಾಕಿಂಗ್, ಕ್ಲೋಸ್ ಮಾಡೋದು.
ಆಲ್ರೆಡಿ ಸ್ವಲ್ಪ ನೋಡ್ಕೊಂಡು ಡಿಸೈನ್ ನೋಡ್ಕೊಂಡೆಲ್ಲ ಮನೆಗೆ ಹೋಗಿ ನಂತರ ವೇಸ್ ಅಂದರೆ ರೀಪ್ಲೇಸ್ ಮಾಡೋದು ಐಟಮ್ ಇದೆಯಲ್ಲ ಅದನ್ನು ತೆಗೆದ್ಕೊಂಡು ಬರೋಣ ಅಂತ, ನಂತರ ನಮ್ಗೆ ಯಾವ್ದು ಬೇಕು ಡಿಸೈಡ್ ಮಾಡಿ ತೆಗೆದ್ಕೊಂಡು ಹೋಗೋಣ ಅಂತ ಹೇಳಿ ನಾವು ನಿಯರ್ ಇರ್ತಕ್ಕಂಥ ರಾಯಲ್ ಮಾರ್ಟ್ ಹತ್ರ ಹೋಗಿ ಮತ್ತು ಈ ತಿಂಗಳು ದಿನಸಿ ಏನೇನು ಬೇಕು ಅಂತ ಎಲ್ಲ ತೆಗೆದ್ಕೊಂಡು ಬಂದ್ವಿ.
ಓ, ಎಷ್ಟದು ಸರ್? ಎಷ್ಟದು?
ಸೊ ಮಗನ ಕರ್ಕೊಂಡು ಬಂದಿರಲಿಲ್ಲ, ಹಾಗಾಗಿ ನಾವು ಮತ್ತು ಹಸ್ಬೆಂಡು ಸ್ವಲ್ಪ ಸಿಂಪಲ್ಲಾಗಿಯೇ ತೆಗೆದ್ಕೊಂಡು ಹೋಗ್ಬಿಡೋಣ ಮನೆಗೆ ಅಂತ ಹೇಳಿ ಹಾಗೆ ಬಂದಿದ್ವಲ್ಲ. ಸೊ ನಂತರ ಮತ್ತೆ ಬರೋದಿತ್ತು. ಬಂದಿದ್ದು ಸ್ವಲ್ಪ ಕೆಲಸ ಆಗಬೇಕಲ್ಲ ಅಂತ ಹೇಳಿ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಮನೆಗೆ ಬೇಕಾದಂಥ ದಿನಸಿಗಳನ್ನ, ದಿನಸಿ ಎಲ್ಲ ಬೇಕಾಗಿರಲಿಲ್ಲ, ಜಸ್ಟ್ ಒಂದು ಡಿಶ್ ವಾಶ್ ಆಗಿರ್ಬೋದು, ಸೋಪ್ ಆಗಿರ್ಬೋದು, ಇದೇ ಮನೆಯಲ್ಲಿ ಜಾಸ್ತಿ ಮುಗಿಯೋದು ಬೇಗ ಅಂತಂದರೆ.
ಸಂತೂರ ಸ್ಮೆಲ್ಲು ಒಂಥರ ಹಿಂಸೆ.
ಸೊ ಹಾಗಾಗಿ ಅದನ್ನೆಲ್ಲ ತೆಗೆದುಕೊಳ್ಳೋಣ ಅಂತ ಹೇಳಿ ಇಲ್ಲಿ ರಾಯಲ್ ಮಾರ್ಟ್ ಬಂದಿದ್ವಿ.
ಇದು ಇದೆ ಕಣೋ, ಸ್ಯಾಂಡಲ್ ಅದು.
ಆಫರ್ ಆಯಿತು, ಬೇಡ. ಇಡ್ತಾ ಇಡಿ.
ಇದು ತೊಳಿ ಚಿಕ್ಕ ತೊಳಿ ಸಾಕು.
ಸೊ ಗ್ರಾಸರಿ ಐಟಮ್ಸ್ನೆಲ್ಲ ಪರ್ಚೇಸ್ ಮಾಡಿ ಮನೆಗಿಟ್ಟು ಮತ್ತೆ ನಾನು prestige ಒಂದು ಶಾಪಿಗೆ ಬಂದ್ವಿ. ಸೊ ಶಾಪಲ್ಲಿ ನಾವು ಆಲ್ರೆಡಿ ನೋಡ್ಕೊಂಡು ಹೋಗಿದ್ವಲ್ಲ ಏನೇನು ತೆಗೆದುಕೊಳ್ಬೇಕು ಅಂತ ಹೇಳಿ, ಇಲ್ಲಿ ಜಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಬೇಕಿತ್ತು ಅಷ್ಟೇ. ಇಲ್ಲಿ ನಾನು ತ್ರೀ ಐಟಮ್ಸ್ ತೆಗೆದುಕೊಂಡೆ, ಮೂರು ಐಟಮ್ಸ್ ತೆಗೆದುಕೊಂಡೆ. ಅದರೊಳಗೆ ಒಂದು ಇಡ್ಲಿ ಇಡ್ಲಿ ಕುಕ್ಕರು ಮತ್ತು ಎರಡು ಪ್ರೆಷರ್ ಕುಕ್ಕರು.
ಅದೇ ಒಂದೊಂದು ಟೈಮ್ ಎರಡು ಟೈಮ್ ಮಾಡ್ಕೋಬೇಕಷ್ಟೆ. ಇರಲಿ ಬಿಡು, ಸಾಕಲ್ವಾ?
ಸೊ ಒಂದು ಫೈವ್ ಲೀಟರು, ಒಂದು ತ್ರೀ ಲೀಟರ್ಸ್ದು.
ತುಂಬ ದೊಡ್ಡದಿದ್ರೂ ಪರವಾಗಿಲ್ಲ.
ಸೊ ಈ ಒಂದು ಪ್ರೈಸು ಎಲ್ಲ ನಾನು ಹೇಳ್ತೀನಿ ನೆಕ್ಸ್ಟು, ಹಾಗೆ ಮುಂದೆ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಎಷ್ಟು ಅಮೌಂಟು, ಯಾವ ಥರ ಇದನ್ನು exchange ಮಾಡ್ಕೊಳ್ತಾರೆ ಅಂತ ಹೇಳಿ ನಾನು ಹೇಳ್ತಾ ಹೋಗ್ತೀನಿ.
ಸ್ಟೀಲ್ ಅಂತ ಅದನ್ನು ರೀಪ್ಲೇಸ್ಮೆಂಟ್ ಮಾಡ್ಕೊತೀವಿ. ಅದು ತಗೊಳ್ಳಲ್ಲ ಅನ್ಸುತ್ತಲ್ವಾ?
ಫುಲ್ಲು ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೂ ಕೂಡ ಯೂಸ್ ಆಗಬಹುದು ಅಂತ ಅಂದ್ಕೊಳ್ತೀನಿ.
ಹಳೆ ಹಳೇದು ತಗೊಂತಾರಾ? ಹಾಗಾದ್ರೆ ತರಬೇಕಾಗಿತ್ತು ನಾನು.
ಇವಾಗ ಆಫರ್ಸ್ ನಡೀತಾ ಇರೋದ್ರಿಂದ ನೀವು ಕೂಡ ತೆಗೆದುಕೊಳ್ಬೋದು. ಸೊ ಪ್ರೆಸ್ಟೀಜಲ್ಲಿ ನಾನು ತುಂಬಾ ಸ್ಟೀಲ್ಗೆ ತೆಗೆದುಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಹಾಂ, ತವಾ ಇದ್ದರೆ
ಸೊ ಈ ಒಂದು ಆಫರ್ ಯಾವ ಥರ ಇದೆ ಅಂತಂದರೆ, ನೀವು ಯಾವುದೇ ರೀತಿ ತವಾ ಮತ್ತು ಕುಕ್ಕರು ಮತ್ತು ಒಲೆಗಳು ಆ ಥರ ಎಲ್ಲ ಇರುತ್ತಲ್ಲ, ಸೊ ನಿಮ್ಗದು ಬೇಡ ಅಂತಂದರೆ ನೀವು ಬೇರೆ ಒಂದು ಶಾಪ್ಗೆ ತೆಗೆದುಕೊಂಡು ಹೋಗಿ ಕೊಟ್ಟರೆ ಅವರು ಕಡಿಮೆ ಪ್ರೈಸ್ ತೆಗೆದುಕೊಳ್ತಾರೆ.
ಅಷ್ಟೇ. ಅದಕ್ಕೆ ನೋಡೋಣ ಅದು ಎಷ್ಟಾಗುತ್ತೆ ಬನ್ನಿ. ದಿಶಾ, ಹಳೇವು ಒಂದಕ್ಕೆ ಮಾತ್ರ ಎಕ್ಸ್ಚೇಂಜು, ಮತ್ತೆ ಒಂದಕ್ಕೆ ಒಂದು ಐಟಮ್ ಎಕ್ಸ್ಚೇಂಜ್ ಅಷ್ಟೇನೆ.
ಸೊ ಇಲ್ಲಿ ಹೆಂಗೆ ಅಂದರೆ ಒಂದು ಫೈವ್ ಹಂಡ್ರೆಡ್ ಫೋರ್ ಹಂಡ್ರೆಡು ಅಂತ ಹೇಳಿ ರೀಪ್ಲೇಸ್ ಮಾಡ್ತಾರೆ. ಸೊ ಇದನ್ನು ಸಹ ನಾನು ಹೇಳ್ತೀನಿ ಮುಂದೆ ಯಾವ ಥರ ಮಾಡಿದ್ದಾರೆ ಅಂತೇಳಿ.
ಇನ್ನ ಮೂರು ಎಕ್ಸ್ಚೇಂಜ್ ವಾಪ ಇದನ್ನ ವಾಪಸ್ ತಗೊಂಡು ಬಂದೆ.
ನಾನು ತೆಗೆದುಕೊಂಡು ಹೋದಂಥ ವಸ್ತುಗಳು ಮತ್ತು ಇನ್ನೂ ಒಂದು ನಾಲ್ಕು ಐಟಮು ಮತ್ತೆ ವಾಪಸ್ ತೆಗೆದುಕೊಂಡು ಬಂದೆ.
ನಾಲ್ಕು, ಮೂರು ತವಾ ಕುಕ್ಕರು ಕಿಚನ್ದು, ಆಮೇಲೆ ಇದನ್ನ ತಗೊಂಡಿದ್ದಕ್ಕೆ ಒಂದೊಂದು ಇದನ್ನು ಇಡ್ಲಿದು, ನಂತರ ಮೂರು ಲೀಟ್ರದು ಒಂದು ಕುಕ್ಕರು, ಆಮೇಲೆ ಐದು ಲೀಟ್ರದ್ದು ಒಂದು ಕುಕ್ಕರು.
ನಾನು ತೊಗೊಂಡಿದ್ದು ತ್ರೀ ಐಟಮು, ಬರೀ ತ್ರೀ ಐಟಮ್ ಮಾತ್ರ ಕೊಟ್ಟು ಅವರಿಗೆ ಮತ್ತೆ ಇನ್ನೂ ತ್ರೀ ಐಟಮ್ ವಾಪಸ್ ತೆಗೆದುಕೊಂಡು ಬಂದೆ.
ಇಷ್ಟಕ್ಕೆ ಏಳು ಸಾವಿರ ರೂಪಾಯಿ ಆಯಿತು.
ನಿಂದು
ಅದಂಗೆ ಏಳು ಸಾವಿರ ರೂಪಾಯಿ ನಿನ್ನ ನಂದು, ಮೂರು ಸಾವಿರ ರೂಪಾಯಿ ನಿಮ್ಮದು. ಇದಕ್ಕೆಲ್ಲದಕ್ಕೂ ಮೂರು ಸಾವಿರ ರೂಪಾಯಿ ಆಯಿತಾ ಎಕ್ಸ್ಚೇಂಜ್ಗೆ ಡಿಸ್ಕೌಂಟು?
ಡಿಸ್ಕೌಂಟ್ ಬರೀ ಐನೂರು ರೂಪಾಯಿ ಆಯ್ತು ಕಣಲ್ಲೇ. ಐನೂರು ಐನೂರು ರೂಪಾಯಿ ಏನೋ ಆಯ್ತು.
ಅರೆ, ಒಂದಕ್ಕೊಂದು ಸಾವಿರ ರೂಪಾಯಿನೋ ಡಿಸ್ಕೌಂಟ್ ಆಯಿತು ರೀ.
ಇಲ್ಲ, ಐನೂರು ರೂಪಾಯಿ ತಗೋ.
ಅದು ಪೇಪರ್ ಬಿಲ್ ತೋರಿಸಿ ನನಗೆ. ಇದು ಟ್ರಿಪಲ್ ಕುಕ್ಕರು ಡಿಸ್ಕೌಂಟು ಎಂಟುನೂರ ತೊಂಬತ್ತ ಎರಡು ರೂಪಾಯಿ ರೀ ದೊಡ್ಡ ಕುಕ್ಕರ್ಗೆ, ಆಯಿತಾ?
ಹ್ಞೂ ಕೆಳಗಡೆ ಹೇಳು.
ಎಂಟುನೂರ ತೊಂಬತ್ತೆರಡು ರೂಪಾಯಿ ಫುಟ್ ಅದು ಬಂದು ಇದು ಬಂದು ಅದು ರೇಟ್ ಬಂದು ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತಾರು ರೂಪಾಯಿ.
ಅವನೆಷ್ಟು ಹಾಕಿ ನಾನು?
ಅವ್ರು ಎಷ್ಟು ಹಾಕ್ಕೊಂಡಿದ್ದಾರೆ ಅಂದರೆ ಮೂರು ಸಾವಿರದ ಐನೂರ ಹತ್ತು ರೂಪಾಯಿ ಹಾಕ್ಕೊಂಡಿದ್ದಾರೆ.
ಏನು ಅವನು
ಮೂರು ಸಾವಿರದ ಐನೂರ ಹತ್ತು ಹಾಕ್ಕೊಂಡಿದ್ದಾರೆ, ಓಕೆನಾ?
ಮೂರು ಸಾವಿರದ ಐನೂರ ಹತ್ತು. ಆಮೇಲೆ ಹಾಂ ಇನ್ನೊಂದು.
ಆಮೇಲೆ ಇನ್ನೊಂದು ಡಿಸ್ಕೌಂಟೆಲ್ಲ ಹೋಗಿ ನಾಲ್ಕು ಎರಡು ಸಾವಿರದ ನಾನ್ನೂರ ಹತ್ತು ಹಾಕ್ಕೊಂಡಿದ್ದಾರೆ.
ಹ್ಞೂ ಅದೆಷ್ಟು ಡಿಸ್ಕೌಂಟ್ ಆಗಿದೆ?
ಅದು ತ್ರೀ ಲೀಟರ್ಸು.
ಡಿಸ್ಕೌಂಟ್ ಎಷ್ಟಾಗಿದೆ?
ಡಿಸ್ಕೌಂಟು ನಾನ್ನೂರ ಹತ್ತೊಂಬತ್ತು ರೂಪಾಯಿ ಆಗೈತೆ.
ಹಾಂ
ಆಮೇಲೆ ಇಡ್ಲಿ ಪಾತ್ರೆಗೆ ಇನ್ನೊಂದು ಡಿಸ್ಕೌಂಟ್ ಮಾಡ್ಕೊಂಡವ್ರೆ, ಅದು ಮುನ್ನೂರ ತೊಂಬತ್ತೇಳು ರೂಪಾಯಿ ಡಿಸ್ಕೌಂಟ್ ಮಾಡ್ಕೊಂಡವ್ರೆ.
ಹ್ಞೂ ಸಾವಿರದ ನೂರ ಸಾವಿರದ ನೂರ ಮೂವತ್ತು ಏಳು ಸಾವಿರದ ಐವತ್ತು ರೂಪಾಯಿ ಆಯಿತು.
ಸಾವಿರದ ನೂರ ಮೂವತ್ತು ರೂಪಾಯಿ ಹಾಕ್ಕೊಂಡವ್ರೆ. ಹಾಂ, ಏಳು ಸಾವಿರದ ಐವತ್ತು ರೂಪಾಯಿ ಕರೆಕ್ಟಾಗಿ ತೊಗೊಂಡಿದ್ದೀನಿ. ಅದು ಫುಲ್ಲು ಅಮೌಂಟ್ ಬಂದು ನಮ್ಗೆ ಎಷ್ಟಾಗುತ್ತಿತ್ತು ಗೊತ್ತಾ?
ಹ್ಞೂ
ಫುಲ್ ಅಮೌಂಟ್ ಹಾಕಿ ಎಷ್ಟಾಗ್ತಿತ್ತು ಅಂತ ಹೇಳ್ತೀನಿ. ನಾಲ್ಕು ಸಾವಿರದ ನಾನ್ನೂರ ನಲ್ವತ್ತಾರು ರೂಪಾಯಿ. ಅಂದರೆ ನಾವು ಕ್ಯಾಶ್ ಕೊಟ್ಟು ತೊಗೊತೀವಿ ಅಂದರೆ, exchange ಇಲ್ದಲೇ ಕ್ಯಾಶ್ ಕೊಟ್ಟು ತೊಗೊಳ್ತೀವಿ ಅಂದರೆ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತ ನಲ್ವತ್ತಾರು ರೂಪಾಯಿ ಒಂದು.
ಹ್ಞೂ ಬೇಡ, ಒಂದು ಎಂಟು ಸಾವಿರ ಆಗ್ತೈತೇನೋ.
ಇಲ್ಲ ರೀ, ಜಾಸ್ತಿ ಆಗ್ತಿತ್ತು. ಮೂರು ಹ್ಞೂ ಹ್ಞೂ ಕ್ಯಾಶ್ ಕೊಟ್ಟು ತೊಗೊತೀವಿ ಅಂತಂದಿದ್ರೆ ಅಷ್ಟಾಗ್ತಿತ್ತು. ಆದರೆ ಒಂದೂವರೆ ಸಾವಿರ ರೂಪಾಯಿ ಕಡಿಮೆ ಆಯಿತಾ ನಮಗೆ?
ಹ್ಞೂ ಅಷ್ಟೆ.
ಅಷ್ಟೇನಾ?
ಸೊ ಇದು ಯಾವ ಥರ ಮಾ ಅವರು ಇದು ಮಾಡ್ತಾರೆ, ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ಅಂದರೆ, ನಾವು ಒಂದು ಐಟಮ್ ತೆಗೆದುಕೊಂಡ್ರೆ ಆ ಒಂದು ಐಟಮ್ ಬೆಲೆ ತ್ರೀ ತೌಸಂಡ್ ಅಂತ ಅಂದ್ಕೊಳ್ಳಿ.
ಎರಡು ಸಾವಿರ ರೂಪಾಯಿ ಕಡಿಮೆ ಆಗಿಲ್ವಾ? ಒಂದು ಎರಡು ಸಾವಿರ ರೂಪಾಯಿ ಕಡಿಮೆ ಆಗಿದ್ರೆ ಚೆನ್ನಾಗಿರ್ತಿತ್ತಲ್ಲ.
ಸೊ ಆ ಒಂದು ತ್ರೀ ತೌಸಂಡ್ ಅಮೌಂಟಲ್ಲಿ ನಮಗೆ ಹಳೆ ಐಟಮ್ನ ಅವರು ಫೈವ್ ಹಂಡ್ರೆಡ್ ಅಥವಾ ಅದಕ್ಕೆ ಮೈನಸ್ ಮಾಡ್ಕೊತಾರೆ.
ಎಷ್ಟು ಕಡಿಮೆ ಆಗೈತೆ ರೀ? ಒಂದು ನಾಲ್ಕು ಐದು ಆರು ಏಳು ಎಂಟು ರೀ, ಎರಡು ಸಾವಿರ ರೂಪಾಯಿ ಏನೋ ಕಡಿಮೆ ಐತೆ ರೀ.
ಸೊ ಟೆನ್ ಪರ್ಸೆಂಟು ಅಂತ ಅನಿಸುತ್ತೆ, ಟೆನ್ ಪರ್ಸೆಂಟು ಫೈವ್ ಪರ್ಸೆಂಟು. ಸೊ ಅದನ್ನು ಮೈನಸ್ ಮಾಡಿಕೊಂಡು ನಂತರ ಕ್ಯಾಲ್ಕುಲೇಟ್ ಮಾಡಿ ಇನ್ನು ಮಿಕ್ಕಿದ ಅಮೌಂಟ್ ಹಾಕ್ತಾರೆ.
ಈ ಮೂರಕ್ಕೂ ಡಿಸ್ಕೌಂಟ್ ಮಾಡಿಕೊಂಡು.
ಸೊ ಅದೇ ರೀತಿಯೂ ಇಲ್ಲಿ ನಮಗೆ ಸುಮಾರು ಇಷ್ಟು ಮೂರು ಐಟಮ್ ತೆಗೆದುಕೊಂಡಿದ್ದಕ್ಕೆ ನನಗೆ ಒಂದು ಎರಡು ಎರಡು
ನಾಲ್ಕು ಐದು ನಲವತ್ತೇಳು.
ಓಕೆ, ಅಂದರೆ ಹೊರಗಡೆ.
ಸಾವಿರ ರೂಪಾಯಿ ನನಗೆ ಅಮೌಂಟು ಕಡಿಮೆ ಆಯಿತು. ಸೊ ಏಳು ಸಾವಿರದ ಐವತ್ತು ರೂಪಾಯಿ ಬಿಲ್ ಆಗಿತ್ತು. ಸೊ ಇದರೊಳಗೆ ಏನು ಏನು ಬೆನಿಫಿಟ್ ಇದೆ ಅಂತ ಅಂದ್ಕೋಬೋದು. ಏನು ಬೆನಿಫಿಟ್ ಇಲ್ಲ. ಹಳೆ ಐಟಮ್ನ ನೀವು ಹಂಡ್ರೆಡ್ ರುಪೀಸ್ ಫಿಫ್ಟಿ ರುಪೀಸ್ ಕೊಟ್ಟು ಕೊಡೋ ಬದಲು ಇಲ್ಲಿ ಈ ಥರ ಒಂದು ಎಕ್ಸ್ಚೇಂಜ್ ಆಫರ್ ಅನ್ನೋ ಥರ ಇವರು ಹೇಳಿ ಮಾಡಿರ್ತಾರೆ. ಸೊ ಅಷ್ಟೇ ಒಂದು. ಸೊ ಇಲ್ಲಿ ಈ ಒಂದು ಪ್ರಾಡಕ್ಟ್ನ ತಗೊಂಡು ಬಂದಿದ್ನಲ್ಲ, ಈ ಒಂದನ್ನು ಅನ್ಬಾಕ್ಸ್ ಕೂಡ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ, ಯಾವ ಥರ ಡಿಸೈನಲ್ಲಿ ತೆಗೆದುಕೊಂಡೆ ಅಂತ ಹೇಳಿ. ಇಲ್ಲಿ ನಾನು ತೋರಿಸ್ತಾ ಇರೋದು ಮೊದಲಿಗೆ ಐದು ಲೀಟ್ರು ಕುಕ್ಕರು. ಸೊ ಈ ಒಂದು ಸ್ಟೀಲ್ ಕೋಟೆಡ್ ಇರೋವಂಥದ್ದು. ನಾನು ಯಾವುದೇ ರೀತಿ ಅಲ್ಯೂಮಿನಿಯಮ್ಮು ಆ ಥರದ್ದು ಎಲ್ಲ ಕೋಟೆಡ್ನ ತೆಗೆದುಕೊಳ್ತಾ ಇಲ್ಲ. ಇವಾಗ ಆದಷ್ಟು ಸ್ಟೀಲ್ಗೆ ಕನ್ವರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಪಾತ್ರೆಗಳನ್ನೂ ಅಲ್ಯೂಮಿನಿಯಮ್ಮು ತುಂಬ ಕ್ವಾಲಿಟಿ ಇರೋದು ತೆಗೆದುಕೊಳ್ಬೇಕು ತೆಗೆದುಕೊಂಡ್ರೆ. ಇಲ್ಲ ಅಂತಂದರೆ ಈ ಒಂದು ನಾರ್ಮಲ್ ಆಗಿರ್ತಕ್ಕಂಥ ಅಲ್ಯೂಮಿನಿಯಮ್ನೆಲ್ಲ ಯೂಸ್ ಮಾಡಿದ್ರೆ ಯೂಸ್ ಮಾಡಬಾರ್ದು ಅಂತ ಹೇಳ್ತಿರ್ತಾರೆ. ಸೊ ಹಾಗಾಗಿ ನಾನು ಆದಷ್ಟು ಸ್ಟೀಲ್ಗೆ, ನಾನು ಆಲ್ರೆಡಿ ನನ್ನ ಹತ್ರ ಬಂದು ಸ್ಟೀಲ್ ಕುಕ್ಕರ್ ಇದೆ ಫೈವ್ ಲೀಟರು, ಇನ್ನೊಂದು ತೆಗೆದುಕೊಳ್ಳೋಣ ಅಂತ ಹೇಳಿ ಇದು ಹೊಸ ರೀತಿಯಲ್ಲಿ ಬಂದಿರತಕ್ಕಂಥದ್ದು. ಇಲ್ಲಿ ಮೂರು ರೀತಿಯಲ್ಲಿ ಸಾರಿ ಎರಡು ರೀತಿಯಲ್ಲಿ ನಮಗೆ ಇದು ಸೇಫ್ಟಿ ವಾಲ್ ಕೊಟ್ಟಿರ್ತಾರೆ. ನಂತರ ಒಂದು ಮೇಲ್ಗಡೆ ವಿಷಲ್ದು. ಸೊ ಇದು ನೋಡಿ ತೋರಿಸ್ತೀನಿ ಯಾವ ಥರ ಇದೆ ಈ ಒಂದು ಈ ಒಂದು ಪ್ರೆಷರ್ ಕುಕ್ಕರ್ ಅಂತ ಹೇಳಿ. ಸೊ ತಳ ಬಂದು ತುಂಬಾ ಫ್ಲ್ಯಾಟಾಗಿದೆ, ತುಂಬ ಒಳಗಡೆ ರೌಂಡ್ ಶೇಪಲ್ಲಿ ತುಂಬಾ ಚೆನ್ನಾಗಿ ಕೂಡ ಇದೆ. ನಾನು ಆಲ್ರೆಡಿ ನಾನು ಯೂಸ್ ಮಾಡ್ತಿರ್ತಿ ಯೂಸ್ ಮಾಡ್ತಿರ್ತಕ್ಕಂಥ ಪ್ರೆಸ್ಟೀಜ್ದವ್ರದ್ದೇ ತುಂಬ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ, ಫೈವ್ ಲೀಟರ್ಸ್ದು. ಅದು ಕೂಡ ಇದು ಸ್ವಲ್ಪ ಡಿಸೈನ್ ಚೇಂಜ್ ಇದೆ. ನಾವು ಇದೇನಾದರೂ ವಿಷಲ್ ಹಾಕಿದಾಗ ಅಂದರೆ ಅದ್ರ ಮೇಲ್ಗಡೆ ಏನಾದರೂ ಬಂದು ಇದು ಬಂತು ಅಂದರೆ, ಸೊ ಲಿಕ್ವಿಡ್ಸ್ ಎಲ್ಲ ಬರುತ್ತಲ್ಲ, ಅದು ರೈಸ್ ಮಾಡಿದಾಗ ಅದು ನೀರಿನ ಅಂಶ ಎಲ್ಲ ಬಂದರೆ ಇದು ಒಂದು ಪ್ಲೇಟ್ ಥರ ಇದೆ, ಆ ಒಂದು ಪ್ಲೇಟಲ್ಲೇ ಇರುತ್ತೆ. ಸೊ ಔಟ್ಸೈಡ್ಗೆ ಅದು ಹಾರೋದಿಲ್ಲ. ಸೊ ನೋಡಿ ಇದನ್ನು ಯಾವ ಥರ ಇದೆ ಅಂತ ನಾನು ತೋರಿಸ್ತಾ ಇದ್ದೀನಲ್ವ ನಿಮಗೆ. ಸೊ ತುಂಬಾ ಚೆನ್ನಾಗಿದೆ. ಇದಕ್ಕೆ ವಿಷಲ್ ಅಂತ ಹೇಳಿ ಕೊಟ್ಟಿದ್ದಾರೆ. ಇದಕ್ಕೆ ಬಂದು ಫೈವ್ ಇಯರ್ಸ್ ವಾರಂಟಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಆದಷ್ಟು ಸ್ಟೀಲಲ್ಲಿ ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದರ ಒಂದು ರಿಯಲ್ ಪ್ರೈಸ್ ಬಂದು ನಾಲ್ಕು ಸಾವಿರದ ನಾನ್ನೂರ ನಲವತ್ತಾರು. ನಾನು ನಮಗೆ ಎಕ್ಸ್ಚೇಂಜು ಮತ್ತು ಡಿಸ್ಕೌಂಟ್ ಎಲ್ಲ ಹೋಗಿ ಮೂರು ಸಾವಿರದ ಐನೂರ ಹತ್ತಾಯಿತು. ಸೊ ಈ ಒಂದು ಆಲ್ರೆಡಿ ನಾನು ಪ್ರೆಸ್ಟೀಜಲ್ಲಿ ಇದೊಂದು ಫೈವ್ ಲೀಟರ್ಸ್ದು ಯೂಸ್ ಮಾಡ್ತಿದ್ದೆ, ಬಟ್ ಅದು ಡಿಸೈನ್ ಬಂದು ಚೇಂಜ್ ಇತ್ತು. ಇದೊಂದು ಸ್ವಲ್ಪ ಡಿಸೈನು ಚೆನ್ನಾಗಿದೆ, ಹಾಗಾಗಿ ಇದನ್ನು ತೆಗೆದುಕೊಳ್ಳೋಣ ಅಂತ ಹೇಳಿ ತೆಗೆದುಕೊಂಡಿದ್ದೆ. ಇದರೊಳಗೆ ನಮಗೆ ಸೇಫ್ಟಿ ವಾಲ್ ಅಂತ ಹೇಳಿ ಎರಡು ಸೇಫ್ಟಿ ವಾಲು ಸಹ ಕೊಟ್ಟಿರ್ತಾರೆ. ಆ ಒಂದು ಸೇಫ್ಟಿ ವಾಲ್ಗೆ ಏನಾದ್ರು ಪ್ರಾಬ್ಲಮ್ ಆಯ್ತಂದರೆ ಇನ್ನೊಂದು ಸೇಫ್ಟಿ ವಾಲ್ ಕೂಡ ಇರುತ್ತೆ. ಇದಕ್ಕೆ ನೋಡಿ ಇಲ್ಲಿ I S I mark ಕೂಡ ಮೆನ್ಷನ್ ಮಾಡಿರ್ತಾರೆ. ಇದು ಬಂದು ತಳ ಫುಲ್ಲು ಫ್ಲ್ಯಾಟ್ ಆಗಿದೆ, ಯಾವುದೇ ರೀತಿ ಎಕ್ಸ್ಟ್ರಾ ಲೇಯರ್ ಆಗಿರ್ಬೋದು ಆ ಥರ ಎಲ್ಲ ಏನೂ ಇಲ್ಲ. ಫ್ಲ್ಯಾಟ್ ಆಗಿ ತುಂಬಾ ಚೆನ್ನಾಗೂ ಇದೆ. ನಂತರ ಇವಾಗ ಇನ್ನೊಂದು ಕುಕ್ಕರ್ನ ಪ್ರೆಷರ್ ಕುಕ್ಕರ್ನ ತೋರಿಸ್ತಾ ಇದ್ದೀನಿ. ಈ ಒಂದು ಪ್ರೆಷರ್ ಕುಕ್ಕರ್ ಬಂದು three thousand sorry three litre. So ಈ ಒಂದು ಅಮೌಂಟ್ ಬಂದು ಇದರ ಅಮೌಂಟ್ ಬಂದು ಎರಡು ಸಾವಿರದ ಎಂಟುನೂರ ಹನ್ನೆರಡು. ಇದು ನಮಗೆ ಡಿಸ್ಕೌಂಟ್ ಎಲ್ಲ ಆಗಿ ಎರಡು ಸಾವಿರದ ನಾನ್ನೂರ ಹತ್ತು ಆಯಿತು. ಈ ಒಂದು ಕುಕ್ಕರ್ ಯಾವ ಥರ ಇದೆ ಅಂತ ಅಂದರೆ ತುಂಬಾ ಚೆನ್ನಾಗಿದೆ. ಇದು ತುಂಬ ದಿವಸದಿಂದ ನಾನು ಈ ಥರ ತೆಗೆದುಕೊಳ್ಬೇಕು ಅಂತ ಹೇಳಿ ಇವಾಗ ನಾನು ತೆಗೆದುಕೊಂಡೆ. ಯಾವ ಥರ ಇದೆ ಮತ್ತು ಇದನ್ನು ಯಾವ ಥರ ಯೂಸ್ ಮಾಡೋದು, ಕೆಲವರಿಗೆಲ್ಲ ಇದನ್ನು ಯೂಸ್ ಮಾಡೋದಕ್ಕೂ ಕಷ್ಟ ಅಂತ ಹೇಳಿ ಯೂಸ್ ಮಾಡೋದಕ್ಕೆ ಹಿಂದೆ ಅಂದರೆ ತೆಗೆದುಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಇದು ಯಾವ ಥರ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಇದು ತ್ರೀ ಲೀಟರ್ಸ್ ಆಗಿರೋದ್ರಿಂದ ಕೆಳಗಡೆ ಬಂದು ತಳ ತುಂಬಾ ಅಗಲವಾಗಿ ಮೇಲ್ಗಡೆ ಹೋಗ್ತಾ ಹೋಗ್ತಾ ಸ್ವಲ್ಪ ಓವೆಲ್ ಶೇಪಲ್ಲಿ ಬರುತ್ತೆ. ಇದು ಬಂದು ಓವೆಲ್ ಶೇಪಲ್ಲಿ ಇರುತ್ತೆ, ಹಂಗಾಗಿ ಡಿಸೈನ್ ಆಗಿದೆ. ಇದರೊಳಗೆ ನಿಮಗೆ three and half, four, five ಈ ಥರ ಎಲ್ಲ, ಸಾರಿ ಫೈವ್ ಇರ್ಬೋದು, ಸಿಕ್ಸು ಸೆವೆನ್ನು ಆ ಥರ ಲೀಟರ್ಸು ಸಹ ಸಿಗುತ್ತೆ ನಿಮಗೆ. ಇದು ನೋಡಿ ಓವೆಲ್ ಶೇಪಲ್ಲಿ ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡೋ ಅಂಥದ್ದು. ಇದು ತುಂಬಾ ಕೆಲವ್ರಿಗೆಲ್ಲ ಗೊತ್ತು ಕಷ್ಟ ಅಂತ ಅಂದ್ಕೊಳ್ತಾರೆ, ಬಟ್ ತುಂಬಾ ಈಸಿ. ಒಂದು ಸರಿ ಇದನ್ನು ನಾವು ಯಾವ ರೀತಿ ಹಾಕೋದು ಅಂತ ಹೇಳಿ ಗೊತ್ತಾದರೆ ನಮಗೆ ಆಟೋಮೆಟಿಕ್ ನಮಗೆ ಅದು ಅದೇ ಇಷ್ಟ ಆಗಿಬಿಡುತ್ತೆ, ಆ ಪ್ರಾಡಕ್ಟೇ ಇಷ್ಟ ಆಗುತ್ತೆ, ಯಾವಾಗಲೂ ಅದನ್ನೇ ತೆಗೆದುಕೊಳ್ಳೋಣ ಅಂತ ಹೇಳಿ ತೆಗೆದುಕೊಳ್ತಿರ್ತೀವಿ. ಸೊ ನೋಡಿ ಇದು ನಾನು ಕ್ಲೋಸ್ ಮಾಡ್ತಿದ್ದೀನಲ್ಲ, ಒಂದು ನೀಟಾಗಿ ಡೈರೆಕ್ಷನಲ್ಲಿ ಇಟ್ಕೊಂಡು ಕ್ಲೋಸ್ ಮಾಡ್ಕೊಳ್ಬೇಕು. ಇಲ್ಲಿ ಲಾಕಿಂಗ್ ಸಿಸ್ಟಮ್ ಇರುತ್ತೆ, ಈ ರೀತಿ ಲಾಕ್ ಮಾಡಿದ್ರೆ ಅದು ನೀಟಾಗಿ ಲಾಕಾಗಿ ನಮಗೆ ಕುಕ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಸೊ ನೋಡಿ, ಇದು ಲಾಕ್ ಮಾಡಬೇಕಾದ್ರೂ ಅಷ್ಟೇ ತುಂಬಾ ಏನು ಕಷ್ಟನೂ ಕೂಡ ಆಗೋದಿಲ್ಲ, ತುಂಬ ಅಂದರೆ ತುಂಬ ಈಸಿ. ಇದೇ ರೀತಿ ಇನ್ನೂ ಒಂದು ಸಹ ಕೂಡ ಬಂದಿದೆ, ಜಸ್ಟ್ ಕ್ಲಿಪ್ ಟೈಪಲ್ಲಿ ಲಾಕಿಂಗ್ ಸಿಸ್ಟಮು, ಅದು ಕೂಡ ತುಂಬ ಚೆನ್ನಾಗಿತ್ತು. ಅದನ್ನು ತೋರಿಸೋದಕ್ಕಾಗಲಿಲ್ಲ ನಿಮಗೆ. ಸೊ ನೆಕ್ಸ್ಟ್ ಟೈಮ್ ತೆಗೆದುಕೊಂಡಾಗ ತೋರಿಸ್ತೀನಿ. ಸೊ ನೋಡಿ, ಇದು ಈ ಥರ ಇದೆ. ಈ ಥರದ್ದು ನಾನು ತ್ರೀ ಲೀಟರ್ಸ್ದು ತೆಗೆದುಕೊಂಡೆ. ಇದು ಅಷ್ಟೇ ತುಂಬಾ ಚೆನ್ನಾಗೂ ಕೂಡ ಇದೆ. ಇದು ನಾನು ಹೇಳ್ದಂಗೆ ಇದಕ್ಕೂ ಕೂಡ ಒಂದು ಆಫ್ ಅಂದರೆ exchange ಆಫರ್ ಥರ ಅಂತ ಹೇಳಿ ಒಂದು ನಾವು ಅಂದರೆ ಹಳೆ ಪ್ರಾಡಕ್ಟ್ನ ತೆಗೆದುಕೊಂಡು ಹೋಗಿರ್ತೀವಲ್ವ, ಆ ಒಂದನ್ನು ಇದಕ್ಕೆ exchange ಮಾಡ್ಕೊಳ್ತಾರೆ. ನಮಗೆ ಡಿಸ್ಕೌಂಟ್ ಹೋಗಿ ಇದಕ್ಕೆ ಒಂದು ನಾನ್ನೂರು ರೂಪಾಯಿ ನಾನ್ನೂರೈವತ್ತು ರೂಪಾಯಿ ನಮಗೆ ಕಡಿಮೆ ಆಗುತ್ತೆ. ಆ ಒಂದು ಒರ್ಜಿನಲ್ ರೇಟ್ ರೇಟ್ಗಿಂತ ನಮಗೆ ಒಂದು ನಾನ್ನೂರೈವತ್ತು ರೂಪಾಯಿ ಕಡಿಮೆ ಮಾಡ್ಕೊಳ್ತಾರೆ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಇದು ನಾನು ನನ್ನ ಒಂದು vlog ನೀವು ನೋಡ್ತಿರ್ತೀರ, ಅಡುಗೆ ಎಲ್ಲ ಮಾಡಬೇಕಾದ್ರೆ ನಾನು ತೋರಿಸ್ತೀನಿ ಇದ್ರ ಯಾವ ಥರ ಇದೆ, ಯಾವ ಥರ ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿದೆಯಾ ಇಲ್ವಾ ಅಂತ ನಾನು ಯೂಸ್ ಮಾಡಿದಾಗ ನಿಮಗೆ ಇನ್ನೊಂದು ಸಾರಿ ಹೇಳ್ತೀನಿ. ಸೊ ನಂತರ ಅದೇ ರೀತಿ ಇನ್ನೊಂದು ಪ್ರಾಡಕ್ಟ್ ತೊಗೊಂಡಿದ್ದೆ. ಇದು ಇಡ್ಲಿ ಮತ್ತು ಎಲ್ಲ ಮಾಡೋದಕ್ಕೆ ಅಂತ ಹೇಳಿ ಸ್ಟೀಲ್ ಇರ್ತಕ್ಕಂಥ ಕುಕ್ಕರ್ ತೊಗೊಂಡಿದ್ದೆ. ಈ ಒಂದು ಸ್ಟೀಲ್ ಇರ್ತದ್ದು ಇರ್ತಕ್ಕಂಥದ್ದು ನಾಲ್ಕು ಸ್ಟೆಪ್ ಇರ್ತಕ್ಕಂಥದ್ದು ಇಡ್ಲಿ. ಇದು ನನ್ನ ಹತ್ರ ನಮ್ಮ ಮನೆಯಲ್ಲಿ ಆಲ್ರೆಡಿ ಒಂದು ಇಂಡಾಲಿಯಮ್ದು ಇದೆ. ಆ ಇಂಡಾಲಿಯಮ್ನ ಚೇಂಜ್ ಮಾಡಿಬಿಟ್ಟು ಸ್ಟೀಲ್ಗೆ ಇದು ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನು ತೆಗೆದುಕೊಂಡೆ. ಸಾ ಸ್ವಲ್ಪ ಚಿಕ್ಕದಾಗಿದೆ, ಸೊ ಪರವಾಗಿಲ್ಲ, ಚಿಕ್ಕದಾಗಿದ್ರೂ ಒಂದು ಎರಡು ಸರಿ ಮಾಡ್ಕೊಳ್ಬೋದು. ಹಾಗಾಗಿ ನಾನು ದೊಡ್ಡದು ತೊಗೊಳ್ಳಿಲ್ಲ, ಹಾಗಾಗಿ ಚಿಕ್ಕದು ತೆಗೆದುಕೊಂಡೆ. ಇದರ ಒಂದು ಪ್ರೈಸ್ ಬಂದು ನನಗೆ ಸಾವಿರದ ಆರುನೂರ ಎರಡು ಇದರ ಒಂದು ರಿಯಲ್ ಪ್ರೈಸು. ಇದು ನನಗೆ ಡಿಸ್ಕೌಂಟು ಮುನ್ನೂರ ತೊಂಬತ್ತೇಳು ರೂಪಾಯಿ ಡಿಸ್ಕೌಂಟಾಗಿ ನನಗೆ ಎಷ್ಟು ಸಾವಿರದ ನೂರ ಮೂವತ್ತು ರೂಪಾಯಿ ಇದರ ಪ್ರೈಸ್ ಆಯಿತು. ಸೊ ಇದು ಅಷ್ಟೇ ನಾಲ್ಕು ಸ್ಟೆಪ್ ಕೊಟ್ಟಿರ್ತಾರೆ. ತುಂಬಾ ಚೆನ್ನಾಗಿದೆ ಈ ಒಂದು ಇಡ್ಲಿ ಸ್ಟ್ಯಾಂಡು. ಇಡ್ಲಿ ಸ್ಟ್ಯಾಂಡ್ಗೆ ಸ್ಟೀಲ್ದೇ ತೆಗೆದುಕೊಂಡೆ, ಯಾಕೆ ಅಂತ ಅಂದರೆ ಆಲ್ರೆಡಿ ಅಲ್ಯೂಮಿನಿಯಮ್ದು ಯೂಸ್ ಮಾಡ್ತಿದ್ದೆ. ಸೊ ತುಂಬ ವರ್ಷಗಳೇ ಆಗಿತ್ತು, ಹಾಗಾಗಿ ಅದನ್ನು ರೀಪ್ಲೇಸ್ ಮಾಡೋಣ ಅಂತ ಹೇಳಿ ಈ ಒಂದು ಸ್ಟೀಲ್ ಸ್ಟ್ಯಾಂಡನ್ನ ತೆಗೆದುಕೊಂಡೆ. ಇದರೊಳಗೆ ನಿಮಗೆ ಆರು ಇರ್ತಕ್ಕಂಥ ಒಂದು ಇಡ್ಲಿ ಮಾಡೋವಂಥದ್ದು ಒಂದು ರ್ಯಾಕ್ ಕೂಡ ಬರುತ್ತೆ. ಅದು ನಿಮಗೆ ಕಾಸ್ಟ್ ವೈಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ನನಗೆ ಫೋರ್ ಸಾಕು ಅಂತ ಹೇಳಿ ಈ ಒಂದು ಪ್ರಾಡಕ್ಟ್ನ ತೆಗೆದುಕೊಂಡೆ. ನೋಡಿದ್ರಲ್ಲ ಯಾವ ರೀತಿ ನಾನು ಈ ಒಂದು ಪ್ರೆಸ್ಟೀಜಲ್ಲಿ ಕುಕ್ಕರ್ನೆಲ್ಲ ತೆಗೆದುಕೊಂಡೆ ಮತ್ತು ಯಾವ ಥರ ಈ ಒಂದು ರೀಪ್ಲೇಸ್ ಮಾಡಿ ಈ ಥರ ಒಂದು ಪ್ರಾಡಕ್ಟ್ಸ್ನ ತೆಗೆದುಕೊಂಡೆ ಅಂತ ಹೇಳಿ. ನೀವು ಕೂಡ ಈ ಆಫರ್ ಮುಗಿಯೋ ಹೊತ್ತಿಗೆ ನೀವು ಕೂಡ ಈ ಥರ ತೆಗೆದುಕೊಳ್ಬೋದು. ಸೊ ನನಗೆ ಇಷ್ಟೆಲ್ಲ ತೆಗೆದುಕೊಂಡಿದ್ದಕ್ಕೆ ನನಗೆ ಜಸ್ಟ್ ಏಳು ಸಾವಿರದ ಐವತ್ತು ರೂಪಾಯಿ ಅಮೌಂಟ್ ಆಯಿತು ಅಷ್ಟೇ. ಸೊ ಇದರೊಳಗೆ ನನಗೆ ಒಂದು ಒಂದೂವರೆಯಿಂದ ಎರಡು ಸಾವಿರವರೆಗೂ ನನಗೆ ಡಿಸ್ಕೌಂಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ಯಾರಿಗೆಲ್ಲ ಈ ಒಂದು prestige ಅವ್ರದ್ದು ಕುಕ್ ಕುಕ್ವೇರ್ಸ್ ಎಲ್ಲ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ vlog ಸಿಗೋಣ. Take care, bye bye.